ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿವಸ ಒಂದು ಅತ್ಯದ್ಭುತವಾದ ವಿಷಯವನ್ನ ನಿಮ್ಮ ಮುಂದೆ ಇಡೋನಿದ್ದೀನಿ, ಶ್ರದ್ಧೆಯಿಂದ ಕೇಳಿ. ನಮಗೆ ಹೇಗಾದರೂ ಒಳ್ಳೆಯದನ್ನು ಮಾಡಬೇಕು ಎಂಬ ಉದ್ದೇಶದಿಂದ ಆ ಭಗವಂತ ಒಂದು ನೂರು ಮಂದಿ ಸಜ್ಜನರನ್ನ ನಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದಾನೆ. ಭಗವಂತನ ಜೊತೆಯಲ್ಲಿರುವ ಪ್ರತಿಯೊಬ್ಬರೂ ಕೂಡ ನಮಗೆ ಬೇಕಾದ ಒಂದೊಂದು ಒಳ್ಳೆಯದನ್ನ ತಮ್ಮ ಕೈಯಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಪ್ರತಿಯೊಬ್ಬರೂ ಉತ್ಸಾಹದಲ್ಲಿ ಅರಳಿದ ಕಣ್ಣುಗಳಿಂದ ನಮ್ಮನ್ನೇ ನೋಡ್ತಾ ನಮಗೆ ಒಳ್ಳೆಯದನ್ನ ಮಾಡುವ ಏಕೈಕ ಉದ್ದೇಶದಿಂದ ನಮ್ಮ ಮನೆಯ ಒಳಗಡೆ ಆಗಮಿಸ್ತಾ ಇದ್ದಾರೆ. ಆದರೆ ನಮಗೆ ಇವರುಗಳ ಕಡೆ ಗಮನವೇ ಇಲ್ಲ. ನಮ್ಮ ಮನೆಯಲ್ಲಿ ದೇಹ ಇದೆ ಅಷ್ಟೇ, ಮನಸ್ಸು ಬೇರೆಲ್ಲೋ ಓಡಿ ಹೋಗಿದೆ. ಮನೆಗೆ ಬಂದ ಈ ನೂರು ಮಂದಿ ಸಜ್ಜನರು ನಮಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯದನ್ನ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಆದರೆ ನಮಗೆ ಇದರ ಪ್ರಜ್ಞೆ ಇಲ್ಲ. ನಾವು ದುಷ್ಟರ ವ್ಯವಹಾರದಲ್ಲಿ ತೊಡಗಿಕೊಂಡಿದ್ದೀವಿ, ಬೇಡದ ಕೆಲಸಗಳಲ್ಲಿ ನಮ್ಮ ಮನಸ್ಸನ್ನ ಬ್ಯುಸಿಯಾಗಿಸಿದ್ದೀವಿ. ಹೀಗೆ ಒಂದು ದಿನ ಮುಗಿಯುತ್ತೆ, ಮರುದಿನವೂ ಕೂಡ ಹೀಗೇ ನಡೆಯುತ್ತೆ. ಪುನಃ ಭಗವಂತ ಬೇರೆ ನೂರು ಮಂದಿ ಸಜ್ಜನರನ್ನ ಮತ್ತೊಂದು ರೂಪದಿಂದ ನಮ್ಮ ಮನೆಗೆ ಕರೆದುಕೊಂಡು ಆಗಮಿಸ್ತಾನೆ. ಅವರ ಕಡೆಯೂ ಕೂಡ ನಮಗೆ ಗಮನ ಇಲ್ಲ. ಮನೆಗೆ ಆಗಮಿಸಿದ ಇವರೆಲ್ಲರೂ ಕೂಡ ಮನೆಯಲ್ಲಿ ನಮಗಾಗಿ ಹಾಗೇ ಕಾಯ್ತಾ ಕುಳಿತುಕೊಂಡ್ಬಿಟ್ಟಿದ್ದಾರೆ. ಅದರ ಮರುದಿವಸವೂ ಕೂಡ ಪುನಃ ನೂರು ಮಂದಿ ಬಂದಿದ್ದಾರೆ, ಅವರನ್ನು ಕೂಡ ನಾವು ಉದಾಸೀನ ಮಾಡಿದ್ದೀವಿ. ಹೀಗೆ ನಿತ್ಯವೂ ನಮ್ಮ ಮನೆಗೆ ಸಜ್ಜನರ ತಂಡೋಪತಂಡಗಳು ಒಳ್ಳೆಯದನ್ನ ಮಾಡಲಿಕ್ಕೆ ಆಗಮಿಸ್ತಾಲೇ ಇದೆ. ನಾವು ಅವರನ್ನ ಕಡೆಗಾಣಿಸ್ತಾಲೇ ಇದ್ದೀವಿ. ಯಾವಾಗ ನಾವು ಅವರಿಗೆ ಸ್ವಾಗತವನ್ನ ಮಾಡಿ ಉಪಚಾರಗಳನ್ನ ಮಾಡೋದಿಲ್ವೋ ಅಲ್ಲಿಯ ತನಕ ಅವರು ನಮ್ಮ ಮನೆಯಲ್ಲಿ ಹಾಗೆ ಕುಳಿತುಕೊಂಡಿರ್ತಾರೆ. ಕೊನೆಯಲ್ಲಿ ಅವರು ನಮ್ಮ ಮನೆಗೆ ಭಾರಭೂತರಾಗ್ತಾರೆ. ಸಾಧಕರೇ, ನಾನು ಇಲ್ಲಿಯ ತನಕ ಹೇಳಿದ ವಿಚಾರವನ್ನ ನಾನೇನೋ ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಅಂತ ಮಾತ್ರ ತಿಳ್ಕೊಳ್ಬೇಡಿ. ಇದೆಲ್ಲವೂ ಕೂಡ ನಮ್ಮ ದೇಹದಲ್ಲಿ ಪ್ರತಿನಿತ್ಯ ನಡೀತಾ ಇರುವಂತಹ ಸತ್ಯವಾದ ವಿಚಾರ. ನಮ್ಮ ದೇಹದಲ್ಲಿ ನಿತ್ಯವೂ ಭಗವಂತನು ಒಂದೊಂದು ಹೊಸ ಹೊಸ ರೂಪಗಳಿಂದ ಆಗಮಿಸ್ತಾನೆ. ವಾಯುದೇವರು ಕೂಡ ಹಾಗೆ ಆಗಮಿಸ್ತಾರೆ. ಅದರಂತೆ ಸಕಲ ದೇವತೆಗಳು ಕೂಡ ಹೊಸ ಹೊಸ ರೂಪಗಳಿಂದ ಆಗಮಿಸ್ತಾರೆ. <laughs> ಇಲ್ಲ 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 ಇಲ್ಲ, ಹೀಗೆ ಹೇಳಿದ್ರೆ ನಿಮಗೆ ಕನ್ವಿನ್ಸ್ ಆಗಲ್ಲ. ಇದು ಮಾಡರ್ನ್ ಯುಗ, ಮಾಡರ್ನ್ ಶೈಲಿಯಲ್ಲಿ ಹೇಳಬೇಕು. ಮಾಡರ್ನ್ ಶೈಲಿಯಲ್ಲಿ ಈಗ ಹೇಳ್ತೀನಿ ಕೇಳಿ. ಕಾಡಿನಲ್ಲಿ ಒಬ್ಬ ಮನುಷ್ಯ ಇದ್ದಾನೆ. ಅವನು ನೀರನ್ನ ಕುಡಿಯಬೇಕು ಅಂತಂದ್ರೆ ತುಂಬಾ ದೂರ ನಡ್ಕೊಂಡು ಹೋಗ್ಬೇಕು. ಆಹಾರ ಸಂಪಾದನೆ ಮಾಡ್ಲಿಕ್ಕೂ ಕೂಡ ಅವನು ಕಠಿಣ ಪರಿಶ್ರಮವನ್ನೇ ಪಡಬೇಕು. ಹೀಗೆ ನೀರು ಮತ್ತು ಆಹಾರಗಳಿಗಾಗಿ ಅವನು ಎಷ್ಟು ಪರಿಶ್ರಮವನ್ನ ಪಡಬೇಕೋ ಅಷ್ಟು ಎನರ್ಜಿ ನಮ್ಮ ದೇಹದಲ್ಲಿ ನಿತ್ಯವೂ ಕೂಡ ಕ್ರಿಯೇಟ್ ಆಗುತ್ತೆ. ಸಿಟಿಯಲ್ಲಿ ಕುಳಿತಿರುವಂತಹ ನಮ್ಮ ದೇಹದಲ್ಲೂ ಕೂಡ ಅಷ್ಟೇ ಎನರ್ಜಿ ನಿತ್ಯವೂ ಕ್ರಿಯೇಟ್ ಆಗುತ್ತೆ. ಆದರೆ ನಾವು ಕುಳಿತಲ್ಲೇ ಲೋಟದಲ್ಲಿ ಕಚ್ಕೊಂಡು ನೀರು ಕುಡಿದ್ಬಿಡ್ತೀವಿ, ಕುಳಿತಲ್ಲೇ ಸ್ಪೂನ್ನಿಂದ ಆಹಾರವನ್ನ ತಿಂದ್ಬಿಡ್ತೀವಿ. ಆಗ ಏನಾಗುತ್ತೆ? ನಮ್ಮ ದೇಹದಲ್ಲಿ ಹುಟ್ಟಿದ ನೂರಾರು ಎನರ್ಜಿ, ನಮಗೆ ಒಳ್ಳೆಯದನ್ನ ಮಾಡಬೇಕು ಅಂತ ಹುಟ್ಟಿಕೊಂಡಿರುವಂತಹ ಎಲ್ಲ ಎನರ್ಜಿ ವ್ಯರ್ಥ ಆಗಿ ಹೋಗುತ್ತೆ. ನಮ್ಮ ಮನೆಗೆ ನೂರು ಮಂದಿ ಆಗಮಿಸಿದ ಸಜ್ಜನರನ್ನ ನಾವು ಹೇಗೆ ಕಡೆಗಾಣಿಸ್ತೀವೋ, ನಿತ್ಯವೂ ಹೀಗೆ ಸಾವಿರಾರು ಸೆಲ್ಸ್ಗಳಿಂದ ಹುಟ್ಟುತ್ತಾ ಇರುವಂತಹ ಎನರ್ಜಿಯನ್ನ ನಾವು ವ್ಯರ್ಥ ಮಾಡಿಕೊಳ್ತಾ ಇದ್ದೀವಿ. ಈಗ ಆ ಎಲ್ಲ ಎನರ್ಜಿಗಳು ನಮಗೆ ಒಳ್ಳೆಯದನ್ನ ಮಾಡುವುದರ ಬದಲಾಗಿ ಕಗ್ಗಂಟಾಗಿ ನಮ್ಮ ದೇಹದಲ್ಲಿ ಪರಿವರ್ತನೆಗೊಂಡಿವೆ. ಹಾ, ಶಕ್ತಿಶಾಲಿ ಆಹಾರವನ್ನು ತಿಂದರೆ ಸಾಕು, ಉಳಿದ ಚಟುವಟಿಕೆಗಳಿಂದ ದೇಹ ಆರೋಗ್ಯವಾಗಿರುತ್ತೆ ಅಂತಲೇ ನಾವು ತಿಳ್ಕೊಂಡಿದ್ದೀವಿ. ಆದರೆ ಇದು ತಪ್ಪು. ದೇಹದಲ್ಲಿ ನಿತ್ಯವೂ ಹೊಸ ಹೊಸದಾಗಿ ಕ್ರಿಯೇಟ್ ಆಗ್ತಾ ಇರುವಂತಹ ಈ ಎನರ್ಜಿಯನ್ನ ನಾವು ಮೈಗೂಡಿಸ್ಕೊಳ್ಬೇಕು ಅಂತ ಅಂದರೆ, ಒಬ್ಬ ಕಾಡಿನ ಮನುಷ್ಯ ಎಷ್ಟು ಕಷ್ಟಪಡ್ತಾನೋ ನಮ್ಮ ದೇಹವೂ ಕೂಡ ಅಷ್ಟೇ ಕಷ್ಟಪಡಬೇಕು. ಅದಕ್ಕಾಗಿ ನಮ್ಮ ಶರೀರವನ್ನು ನಿತ್ಯವೂ ನಾವು ದುಡಿಸಬೇಕು. ಈ ವಿಚಾರಕ್ಕೆ ಈಗಿನ ಮಾಡರ್ನ್ ಜನಗಳು, ಹೇ ನಾವು ಜಿಮ್ಗೆ ಹೋಗ್ತೀವಿ, ಆದ್ರಿಂದ ನಮಗೆ ಒಳ್ಳೆ ಆರೋಗ್ಯ ಬರುತ್ತೆ ಅಂತ ಸುಲಭವಾಗಿ ಉತ್ತರ ಕೊಟ್ಬಿಡ್ತಾರೆ. ಈಗ ನಾನು ಸತ್ಯವಾಗಿ ಮಾತನಾಡ್ತೀನಿ ಕೇಳಿ. ದೇವರ ಪೂಜೆ ಮುಗಿದ ಮೇಲೆ ಕೆಲವು ದೇವರ ಸೇವೆಗಳನ್ನು ನಾವು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ವಿಧಾನ ಮಾಡಿದ್ದಾರೆ. ಭಗವಂತನನ್ನ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಅವನು ಅವನ ಮಂದಹಾಸ, ಅವನ ಪ್ರೇಮ ಕಟಾಕ್ಷ ನಮ್ಮ ಮೇಲೆ ಬಿದ್ದಿದೆ ಅಂತ ಅನುಸಂಧಾನ ಮಾಡಿಕೊಂಡು ಜೋರಾಗಿ ಸ್ತೋತ್ರ ಮಾಡಬೇಕಂತೆ, ಹಾಡು ಹೇಳಬೇಕಂತೆ, ನಾಚಿಕೆ ಬಿಟ್ಟು ತಾಳ ತಟ್ಟಿ ನರ್ತನ ಮಾಡಬೇಕು, ದೇವರ ಮುಂದೆ ಹೊರಳಾಡಬೇಕು, ಅಳು ಬಂದ್ರೆ ಜೋರಾಗಿ ಅತ್ತು ಬಿಡಬೇಕು, ನಗು ಬಂದ್ರೆ ಜೋರಾಗಿ ನಗಬೇಕು. ಹೀಗೆಲ್ಲ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ದೇವರು ಧರ್ಮ ಅಂತ ಅಂದ್ರೆ ಮೂಗು ಮುರಿಯೋರಿಗೆ ಇದೆಲ್ಲವೂ ಕೂಡ ಒಂಥರ ಅಸಭ್ಯ, ಹೀಗೆ ಯಾರಾದ್ರೂ ಮಾಡಿದ್ರೆ ಅವನೊಬ್ಬ ಹುಚ್ಚ ಅಂತಲೇ ಅಂತಾರೆ. ತಾವು ಮಾತ್ರ ತುಂಬಾ ಡಿಸಿಪ್ಲಿನ್ನು, ಸಿಟಿಜನ್ನು ಅಂತ ಭಾವಿಸ್ತಾರೆ. ಯಾವಾಗ ನಮ್ಮ ದೇಹದಲ್ಲಿ ಕ್ರಿಯೇಟ್ ಆಗ್ತಾ ಇರುವಂತಹ ಎನರ್ಜಿಯನ್ನು ನಾವು ಮೈಗೂಡಿಸ್ಕೊಳ್ಳೋದಿಲ್ವೋ ಆಗ ಅದು ಸ್ಟ್ರೆಸ್ ಆಗಿ ಪರಿಣಾಮ ಹೊಂದುತ್ತೆ. ನಮಗೆ ಮನಸ್ಸಿನಲ್ಲಿ ತುಂಬಾ ದುಗುಡ, ಉದ್ವೇಗ, ಆತಂಕ ಇವೆಲ್ಲವೂ ಕೂಡ ಶುರು ಆಗುತ್ತೆ. ಅದಕ್ಕೋಸ್ಕರ ಇತ್ತೀಚೆಗೆ ಫಾರಿನ್ ಕಂಟ್ರಿಯಲ್ಲಿ ಸ್ಟ್ರೆಸ್ ಅನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಒಂದು ಹೊಸ ತಂತ್ರ ಬಂದಿದೆಯಂತೆ. ಯಾರು ಇಲ್ಲದ ಒಂದು ರೂಮಿನಲ್ಲಿ ಜೋರಾಗಿ ಅಳಬೇಕಂತೆ, ಜೋರಾಗಿ ಕೂಗಬೇಕಂತೆ, ಯಾರು ಇಲ್ಲದ ಸ್ಥಳದಲ್ಲಿ ಹೊರಳಾಡಬೇಕಂತೆ, ಜೋರಾಗಿ ಅಟ್ಟಹಾಸ ಮಾಡಿ ನಗಬೇಕಂತೆ, ಕೊನೆಯಲ್ಲಿ ದುಬಾರಿ ಹಣವನ್ನ ಪೇ ಮಾಡಿ ವಾಪಸ್ ಹೋಗ್ಬೇಕಂತೆ. ಸಾಧಕರೇ, ಈಗ ನಿಮಗೆ ಯಾವುದು ಬೇಕು ವಿಚಾರ ಮಾಡಿ. ಶರೀರವನ್ನ ಒಂದೇ ರೀತಿಯಾಗಿ ಅದನ್ನ ದುಡಿಸದೆ ಇಟ್ಟರೆ ರೋಗ ಬರೋದಂತೂ ನಿಶ್ಚಯ, ಸ್ಟ್ರೆಸ್ ಬಿಲ್ಡಪ್ ಆಗೋದು ಕೂಡ ನಿಶ್ಚಯ. ಇದನ್ನ ಹೊರಗಡೆ ಹಾಕ್ಲೇಬೇಕು. ಹಾಗಿದ್ದರೆ ದೇವರ ಮುಂದೆ ನರ್ತನ ಮಾಡೋದು, ಜೋರಾಗಿ ಭಜನೆ ಮಾಡೋದು, ಉರುಳು ನಮಸ್ಕಾರ ಮಾಡೋದು, ಹೀಗೆ ಮಾಡೋದು ಒಳ್ಳೇದೋ? ಹೀಗೆ ಮಾಡೋದ್ರಿಂದ ನಿಮಗೆ ಶಾಶ್ವತವಾದ ನೆಮ್ಮದಿಯೂ ಕೂಡ ಸಿಗುತ್ತೆ.
ಭಗವಂತ ನಿಮಗೆ ಎಲ್ಲ ರೀತಿಯ ವರಗಳನ್ನು ಆ ಕ್ಷಣದಲ್ಲೇ ನೀಡ್ತಾನೆ. ಈ ಮಾರ್ಗ ನಿಮಗೆ ಬೇಕು ಅಥವಾ ಜಿಮ್ಗೆ ಹೋಗಿ ಸ್ಟೈಲ್ ಆಗಿ ಸ್ಟ್ರೆಸ್ಸನ್ನು ಹೊರಗೆ ಹಾಕಿ ಸ್ಟ್ರೆಸ್ ಪರಿಹಾರ ಕೇಂದ್ರಗಳಿಗೂ ಹೋಗಿ ದುಬಾರಿ ಬಿಲ್ಗಳನ್ನು ಪೇ ಮಾಡ್ತೀರೋ? ನೀವೇ ವಿಚಾರ ಮಾಡಿ. ಹಾ, ನನಗೆ ಗೊತ್ತು ನೀವು ತುಂಬ ಒಳ್ಳೆಯವರು, ನೀವು ಧರ್ಮಕ್ಕೆ ಮೊದಲು ಪ್ರಾಮುಖ್ಯತೆ ನೀಡ್ತೀರಿ ಅಂತ ನನಗೆ ಗೊತ್ತು. ಆದ್ದರಿಂದ ಹೇಳ್ತಾ ಇದ್ದೀನಿ, ನೀವು ಮಂತ್ರಾಲಯದಲ್ಲಿ ತಪ್ಪದೆ ಉರುಳು ನಮಸ್ಕಾರ ಮಾಡಿ. ಇಂತಹ ಅವಕಾಶ ಮಂತ್ರಾಲಯ ಬಿಟ್ಟು ಮತ್ತೊಂದು ಕಡೆ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆಗ ನಿಮ್ಮ ದೇಹದಲ್ಲಿ ಅದೆಷ್ಟೋ ದಿವಸಗಳಿಂದ ಕಗ್ಗಂಟಾಗಿ ಕೂತು ಸ್ಟ್ರೆಸ್ ಆಗಿ ನಿಮ್ಮನ್ನ ನಾಶ ಮಾಡ್ತಾ ಇರುವಂತಹ ಆ ಎಲ್ಲ ಗಂಟುಗಳು ಕೂಡ ಪರಿಹಾರ ಆಗುತ್ತವೆ. ಮನಸ್ಸಿನ ಕಗ್ಗಂಟುಗಳು ಸಡಿಲಗೊಳ್ಳುತ್ತವೆ, ದೇಹವು ಆರೋಗ್ಯದಿಂದ ಪರಿಪುಷ್ಟವಾಗುತ್ತೆ, ಮನಸ್ಸಿಗೆ ತುಂಬಾ ರಿಲೀಫ್ ಆಗುತ್ತೆ, ನಿಮ್ಮ ಆರೋಗ್ಯ ಸುದೃಢವಾಗುತ್ತೆ. ರಾಯರ ಅನುಗ್ರಹ ಬೇಡ ಬೇಡ ಅಂದ್ರೂ ಕೂಡ ಓಡೋಡಿ ಬರುತ್ತೆ. ಅದಕ್ಕೋಸ್ಕರ ನೀವು ತಪ್ಪದೆ ಉರುಳು ನಮಸ್ಕಾರವನ್ನ ಮಾಡಿ. ಒಂದು ಗಮನಿಸಿ, ಪುರುಷರು ಮಾತ್ರ ಉರುಳು ನಮಸ್ಕಾರ ಮಾಡಬೇಕು, ಹೆಂಗಸರು ಉರುಳು ನಮಸ್ಕಾರ ಮಾಡಬಾರ್ದು. ಅವರು ನರ್ತನ, ಭಜನೆ, ಸ್ತೋತ್ರ ಇತ್ಯಾದಿಗಳನ್ನ ಮಾಡಬೇಕು. ಗುರುರಾಯರ ಸೇವೆಯಿಂದ ಸ್ಟ್ರೆಸ್ಸನ್ನ ಪರಿಹಾರ ಮಾಡಿಕೊಂಡಿರುವಂತಹ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಸುಮಾ ಪ್ರಮೋದ್ ಇವರನ್ನು ಇವತ್ತಿನ ದಿವಸ ಇಲ್ಲಿ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ಅತ್ಯಂತ ಶ್ರದ್ಧೆಯಿಂದ ಗುರುರಾಯರ ನಾಮಲೇಖನವನ್ನು ಮಾಡಿ ಗುರುರಾಯರ ವಿಶೇಷ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರ ಮಾತುಗಳನ್ನು ಈಗ ಕೇಳೋಣ ಬನ್ನಿ.
ಒಂದು ತರದಲ್ಲಿ ಅಂತಲ್ಲ, ಎಷ್ಟು ನಮ್ಮ ವ್ಯವಹಾರದಲ್ಲಾಗಿರ್ಬೋದು, ಆ ದೈನಂದಿನ ಜೀವನದಲ್ಲಿ ನಮ್ಗೆ ದಿನ ಪವಾಡಗಳು ನಡೀತಾನೆ ಇರುತ್ತೆ. ಅದನ್ನ ಹೇಳ್ಕೊಳ್ಳೋದು ಹೇಗೆ ಅಂತ ನನಗೆ ಗೊತ್ತಾಗಲ್ಲ. ಆ ಅದ್ರಲ್ಲಂತೂ ನಾಮಲೇಖನ ಬರೆಯಕ್ ಶುರು ಮಾಡಿದ್ಮೇಲಂತೂ ನನ್ಗೆ ಎಷ್ಟು ಪವಾಡಗಳು ನಡೆದಿದೆ ಅಂತ ಹೇಳೋಂಗೆ ಇಲ್ಲ. ಆ ನಮ್ದು ಬಿಸ್ನೆಸ್ ವಿಚಾರದಲ್ಲಾಗಿರ್ಬೋದು, ತುಂಬಾನೇ ನಮ್ಗೆ ಸಹಾಯ ಆಗಿದೆ. ಹಾಗೆ ನಾನು ನಮ್ ಗುರುಗಳನ್ನ ಭೇಟಿಯಾಗಕ್ಕೆ ಅಂತ ಒಂದ್ಸರಿ ಹೋಗಿದ್ದೆ ಬ್ಯಾಂಗ್ಳೂರ್ಗೆ. ಹೋದಾಗ ಅಲ್ಲಿ ಗುರುಗಳು ಹಾಗೂ ಪದ್ಮಾವತಿ ಅಮ್ಮವ್ರನ್ನು ನಾನು ಭೇಟಿಯಾಗಿದ್ದೆ. ಭೇಟಿಯಾಗಿ ಮಾತಾಡ್ಸ್ಕೊಂಡ್ ಬಂದಿದ್ವಿ. ಮತ್ತೆ ಮಂತ್ರಮಂದಿರ ಎಲ್ಲಿ ಆಗಿತ್ತೆ ಅಂತ ಎಲ್ಲ ನೋಡ್ಕೊಂಡ್ ಬಂದಿದ್ವಿ. ತುಂಬಾ ಖುಷಿ ಆಯ್ತು. ನನ್ ಗುರುಗಳು ಮಾಡ್ತಿರೋ ಕೆಲಸ ಆ ಇನ್ನೂ ಉತ್ತಮವಾಗಿ ಸಾಗ್ಲಿ ಅಂತ ನಾನು ಬಯಸ್ತೀನಿ. ಆ ಗುರುಗಳಿಗೆ ಕೋಟಿ ಕೋಟಿ ನಮನಗಳು ಗುರುಗಳೇ, ಆ ಧನ್ಯವಾದಗಳು. ಯಾಕಂದ್ರೆ ನೀವು ಯೂಟ್ಯೂಬಲ್ಲಿ ಆ ಏನ್ ಹೇಳ್ಕೊಡ್ತೀರಾ ಅದನ್ನ ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ನಾನು ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ. ಆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ ಇನ್ನೂ ಹೆಚ್ಚಿನ ಜನಗಳಿಗೆ ಇದನ್ನ ತಿಳಿಸಿ ಆ ಅವ್ರ ಕೈಯಲ್ಲಿ ಸೇವೆ ಮಾಡಿಸ್ಬೇಕು. ಆಮೇಲೆ ಆ ಅಟ್ಲೀಸ್ಟ್ ತುಂಬಾ ಜನಕ್ಕೆ ಹೆಲ್ಪ್ ಆಗ್ಲಿ, ಅವ್ರ ಜೀವನ ಚೆನ್ನಾಗಿರ್ಲಿ ಅಂತ ನಾನು ಇಷ್ಟಪಡ್ತೀನಿ. ಆ ಜೈ ಶ್ರೀ ಶ್ರೀ ರಾಘವೇಂದ್ರ. ಹಾಗೆ ಕೃಷ್ಣಾರ್ಪಣ ಮಸ್ತು. ಜೈ ಶ್ರೀರಾಮ್. ಹರೇ ಕೃಷ್ಣ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಸುಮಾ ಪ್ರಮೋದ್ ಇವರು ಗುರುರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಇವರ ಈ ಸಾಧನೆಯನ್ನು ಕಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ನಾವು ಇವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಶ್ರದ್ಧಾ ಭಕ್ತಿಗಳನ್ನು ಹೊಂದಿರುವ ಇವರಿಗೆ ಉತ್ತಮವಾದ ಆರೋಗ್ಯ, ಆಯುಷ್ಯಗಳು ಅಭಿವೃದ್ಧಿಯಾಗಲಿ ಹಾಗೂ ಎಲ್ಲ ಇಷ್ಟಾರ್ಥಗಳು ಈಡೇರಲಿ ಎಂಬುದಾಗಿ ಗುರುರಾಯರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸುತ್ತೇವೆ. ನೀವು ಕೂಡ ಗುರುರಾಯರ ಸೇವೆಯನ್ನು ಅಖಂಡವಾಗಿ ಆಚರಿಸಿರಿ, ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಿರಿ. ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕಗಳಿಗಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.